ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ವಿಚಾರ ಬಹಳ ಸ್ಪಷ್ಟವಾಗಿದೆ ಭಾರತದ ನಮ್ಮ ಸೈನಿಕರು ಪಾಲಗಾಂ ದಾಳಿಯ ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರನ್ನು ನಡೆಸಿ ಯಶಸ್ವಿಯಾಗಿದ್ದಾರೆ ಆಪರೇಷನ್ ಸಿಂಧೂರ್ ಬಹಳ ಮಹತ್ವವಾಗಿ ಅವರು ಪಾಕಿಸ್ತಾನದ ಗಡಿಯನ್ನು ದಾಟಿ ಅವರಿಗೆ ಪ್ರತ್ಯುತ್ತರವನ್ನು ಕೊಟ್ಟಿರುತ್ತಾರೆ ಅದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ ನಾವು ಇವತ್ತು ಅವರಿಗೆ ಕೃತಜ್ಞ ಸಲ್ಲಿಸುವ ಸಲುವಾಗಿ ಮತ್ತು ಅವರ ಯಶಸ್ಸಿಗಾಗಿ ಅವರ ವಿಜಯಕ್ಕಾಗಿ ಮತ್ತು ಅವರ ದೀರ್ಘಾಯುಷ್ಯಗಾಗಿ ನಾವು ಇವತ್ತು ಪ್ರತ್ಯೇಕ ದುವಾವನ್ನು ಮಾಡಬೇಕಂತ ಹೇಳಿ ನಮ್ಮ ವಕ್ ಬೋರ್ಡಿನ ಸಚಿವರಾದಂತಹ ಜಮೀರ್ ಅಹಮದ್ ಖಾ ಖಾನ್ ಅವರು ಶ್ರೀಯುತ ಜಮೀರ್ ಅಹಮದ್ ಖಾನ್ ಅವರು ಕೇಳಿಕೊಂಡ ಮೇಲೆಗೆ ಇವತ್ತು ಪ್ರತ್ಯೇಕ ದುವಾ ಮತ್ತು ದುವಾವನ್ನು ಮಾಡಿದ್ದೇವೆ ಈ ಸಂದರ್ಭದಲ್ಲಿ ಭಾರತೀಯ ಸೈನಿಕರಿಗೆ ಜಯವಾಗಲಿ ಅಂತ ಹೇಳಿ ಘೋಷಣೆ ಮೂಲಕ ಅವರಿಗೆ ನಾವು ಜಯವನ್ನು ವಿಜಯಶೀಲವಾಗಲಿ ಅಂತಬಿಟ್ಟು ಆಶೀರ್ವದಿಸೋಣ ಮತ್ತು ದುವಾ ಮಾಡೋಣ ನಾನೊಂದು ಘೋಷಣೆಯನ್ನು ಕೂಗ್ತೀನಿ ತಾವುಗಳು ಸಹ ಅದರೊಂದಿಗೆ ಘೋಷಣೆಯನ್ನು ಕೂಗಿ ದಯವಿಟ್ಟು ಭಾರತೀಯ ಸೈನಿಕರಿಗೆ ಭಾರತೀಯ ಸೈನಿಕರಿಗೆ ഭാരതീയ സൈനികരികെ ഹിന്ദുസ്ഥാൻ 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 ഇന്ത്യ മഹാരാജ്യം പോരാട്ട രംഗത്താണ് നമ്മുടെ ആർമിക്ക് വേണ്ടി പ്രാർത്ഥിക്കേണ്ട സന്ദർഭമാണ് പ്രപഞ്ച സൃഷ്ടാവായ ദൈവം തമ്പുരാൻ അള്ളാഹു സുബാനഹുല നമ്മുടെ സൈന്യത്തിന് നമ്മുടെ ആർമിക്ക് നമ്മുടെ ഡിഫൻസ് ഫോഴ്സിന് എല്ലാവിധ സഹായവും നൽകി നമ്മുടെ സൈന്യത്തെ സംരക്ഷിക്കുമാറാകട്ടെ എല്ലാവിധ ഭീകര പ്രസ്ഥാനങ്ങളെയും വിധ്വംസക ശക്തികളെയും അള്ളാഹു സുബാനഹുവല പരാജയപ്പെടുത്തുമാറാകട്ടെ അള്ളാഹ് അള്ളാഹുവേ ഈ രാജ്യത്തിനും ഈ രാജ്യനിവാസികൾക്കും നീ സമാധാനം പ്രദാനം ചെയ്യണമേ അള്ളാഹുവേ നിർഭയത്വമുള്ള ശാന്തി നിറഞ്ഞ സമാധാനം നിറഞ്ഞ ഒരു രാജ്യമാക്കി ഇന്ത്യ മഹാരാജ്യത്തെ നീ മാറ്റണമേ തമ്പുരാനെ അള്ളാഹുവേ ഈ രാജ്യത്ത് പ്രകോപനമുണ്ടാക്കാൻ ശ്രമിക്കുന്ന ഭീകരത വളർത്തുന്ന എല്ലാ ശക്തികളെയും അത് രാജ്യത്തിൻ്റെ അകത്ത് നിന്നാകട്ടെ രാജ്യത്തിൻ്റെ പുറത്ത് നിന്നാകട്ടെ എല്ലാ ശക്തികളെയും നീ പരാജയപ്പെടുത്തേണമേ അള്ളാഹുവേ ഈ രാജ്യത്തിൻ്റെ ശത്രുക്കളെ നീ പരാജയപ്പെടുത്തേണമേ അല്ലാഹുവേ ഈ രാജ്യത്തിന് വേണ്ടി ജീവൻ ബലിയർപ്പിച്ചുകൊണ്ട് പോരാടിക്കൊണ്ടിരിക്കുന്ന ഞങ്ങളുടെ പ്രിയപ്പെട്ട സൈനികർക്ക് നീ എല്ലാവിധ സഹായവും പ്രദാനം ചെയ്യണമേ അല്ലാഹുവേ അവരുടെ കുടുംബങ്ങൾക്ക് അവരുടെ വേർപാടിൽ പ്രയാസം അനുഭവിക്കുന്ന അവരുടെ കുടുംബക്കാർക്കും നീ എല്ലാവിധ ആശ്വാസവും പ്രദാനം ചെയ്യണമേല്ലാഹുവേ അള്ളാഹുവേ പെഹൽഗാമിൽ മരണപ്പെട്ടുപോയ ഞങ്ങളുടെ സഹോദരങ്ങളുണ്ട് അള്ളാഹുവേ അവർക്കും നീ സമാധാനവും അവരുടെ കുടുംബത്തിനും അവരുടെ ബന്ധുമിത്രാദികൾക്കും അവരുടെ വേർപാടിൽ നീ സമാധാനവും രക്ഷയും പ്രധാനം ചെയ്യണം അള്ളാഹുവേ അള്ളാഹുവേ ലോകത്തിൻ്റെ നാനാഭാഗത്ത് ഇത്തരത്തിലുള്ള വിധ്വംസക പ്രവർത്തനങ്ങൾക്ക് നേതൃത്വം കൊടുക്കുന്നവരെ നീ വേരോടെ പിഴുതെറിയണമേ അള്ളാഹുവേ അമ്മിർദു وفي الآخرة حسنة وقنا عذاب النار آمين. اللهم اللهم رب جعل هذا بلدا آمنا وارزق أهله من الثمرات من آمن منهم بالله واليوم الآخر آمين. اللهم رب جعل هذا بلدا آمنا اللهم رب جعل هذا بلدا آمنا يا رب العالمين اللهم ربنا تقبل منا دعاءنا إنك أنت السميع العليم وتب علينا إنك أنت التواب الرحيم واغفر لنا يا غافر المذنبين والحمد لله رب العالمين آمين برحمتك يا أرحم الراحمين صلى الله تعالى وسلم على خير خلقه سيدنا محمد وآله وصحابه أجمعين سبحان ربك رب العزة يما يصفون ವಲಹಮ್ದುಲ್ಲಾ ಹಿರಬುಲ್ ನಮ್ಮ ದೇಶದ ಎಲ್ಲ ಬಾಂಧವರಿಗೂ ನಮಸ್ಕಾರ ಈ ದಿವಸ ಶುಕ್ರವಾರ ಜುಮಾಯ ದಿವಸ ನಿಮಗೆ ಪುಣ್ಯವಾದ ಒಂದು ದಿವಸ ಈ ದಿವಸದಲ್ಲಿ ಮಸಿದ್ ಹಿದಾಯತ್ ಕೋಣಿಕೊಪ್ಪದಲ್ಲಿರುವ ಮಸಿದ್ ಹಿದಾಯತ್ ಮಸೀದಿಯಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದೀವಿ ಅದು ನಮ್ಮ ದೇಶದ ಸೈನಿಕರಿಗೆ ನಮ್ಮ ಈ ಪಹಲ್ಗಾಮಲ್ಲಿ ಮೃತಪಟ್ಟವರಿಗೆ ನಾವು ಪ್ರಾರ್ಥನಾ ಕಾರ್ಯಕ್ರಮಗಳೆಲ್ಲ ಮಾಡಿದ್ದೀವಿ ಇದರ ಬಗ್ಗೆ ಒಂದು ಎರಡು ಮಾತು ನಮ್ಮ ಯುನೈಟೆಡ್ ಜಮ ಅಧ್ಯಕ್ಷರನ್ನು ಮಾತಾಡ್ತಾರೆ ದೇಶದ ಎಲ್ಲ ಸಮಸ್ತ ನಾಗರಿಗೆ ನಾಗರಿಕರಿಗೆ ನಮಸ್ಕಾರಗಳು ನಮಗೆಲ್ಲರಿಗೂ ತಿಳಿದಿದೆ ಈಗ ನಮ್ಮ ನೆರೆಯ ರಾಷ್ಟ್ರ ಭಾಳಷ್ಟು ತೊಂದರೆಗಳನ್ನು ನಮಗೆ ಕೊಡ್ತಾ ಬಂದಿದೆ ನಾವೆಲ್ಲವನ್ನು ಸಹಿಷ್ಣುತೆಯಿಂದ ಸಹಿಸಿಕೊಂಡು ಅದರ ಬಗ್ಗೆ ಯಾವುದೇ ಪ್ರತ್ಯುತ್ತರ ನೀಡದೆ ಅಹಿಂಸಾ ತತ್ವವನ್ನು ಅನುಸರಿಸಿಕೊಂಡು ಇದ್ದಿದ್ದು ತಮಗೆಲ್ಲರಿಗೂ ತಿಳಿದಿದೆ ಆದರೆ ಮೊನ್ನೆ ಇತ್ತೀಚೆಗೆ ನಡೆದಂತಹ ಪಾಲಗಹಂ ದುರಂತದಲ್ಲಿ ಮರೆದಿರುವಂಥದ್ದು ಭಾರ ಬಹಳ ದುಃಖಕರವಾದಂತಹ ಸಂಗತಿ ಇದನ್ನು ಯಾರಿಂದಲೂ ಸಹಿಸಿಕೊಳ್ಳೋಕ್ಕಾಗದೆ ಅದಕ್ಕೆ ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನಲ್ಲಿ ನಾವು ಅವರಿಗೆ ಪ್ರತ್ಯುತ್ತರವನ್ನು ನೀಡಿದ್ದೇವೆ ನೋಡಿ ಹತ್ತಿರದ ನೆರೆ ರಾಷ್ಟ್ರ ಬಹಳ ಆರ್ಥಿಕ ಸಂಕಷ್ಟದಲ್ಲಿ ಇದ್ದು ಅವರು ಭ ಕೆಣಕಿ ಕೆಣಕಿ ನಮ್ಮನ್ನು ಕೆಣಕಿದರೆ ನಾವು ಅದನ್ನು ಬಿಡೋದಿಲ್ಲ ಅಂತ ಹೇಳುವಂಥ ಪ್ರತ್ಯುತ್ತರವನ್ನು ನಮ್ಮ ಭಾರತ ಸರ್ಕಾರ ಪ್ರತ್ಯುತ್ತರ ನೀಡಿದೆ ನಾವೆಲ್ಲರೂ ಇವತ್ತು ಜುಮ್ಮ ದಿವಸ ಅದರಿಂದ ವಿಶೇಷ ಪ್ರಾರ್ಥನೆಯನ್ನು ನಮ್ಮ ಸೈನಿಕರ ಬಹುಶಃ ಉಜ್ವಲವಾಗಲಿ ಅಂತ ಹೇಳುತ್ತಾ ಮತ್ತು ಸೈನಿಕರಿಗೆ ವಿಜಯವಾಗಲಿ ಅಂತ ಹೇಳುತ್ತಾ ನಾವು ಒಂದು ವಿಶೇಷ ದುವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದನ್ನು ಇಲ್ಲಿ ನಡೆಸಿದ್ದೇವೆ ಜಯ ನಾನು ನಿಮ್ಮ ಜಗದೀಶ್ ಕೊಡಗು ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್